ಶ್ರೀ ಗುರು ಬಸವಲಿಂಗಾಯ ನಮಃ. ಒಲೆ ಹತ್ತಿ ಉರಿದೊಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದೊಡೆ ನಿಲ್ಲಬಹುದೇ? ಏರಿ ನೀರೊಂಬಡೆ ಬೇಲಿ ಕೇಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ. ಯುವಕರು ಅಂದರೆ ಒಂದು ರೀತಿಯೊಳಗಡೆ ದೇಶವನ್ನು ಮತ್ತು ರಾಷ್ಟ್ರವನ್ನು, ಜೊತೆಗೆ ಸಂಸ್ಕೃತಿಯನ್ನು, ಸಭ್ಯತೆಯನ್ನು, ಸಂಸ್ಕಾರವನ್ನು ಕಾಪಾಡಬೇಕಾದಂಥ ಹೊಣೆ ಇರ್ತಕ್ಕಂಥ ಜನಗಳವರು. ಯುವಕರು ನಮ್ಮ ದೇಶದ, ರಾಷ್ಟ್ರದ ಮುಂದಿನ ಭವಿಷ್ಯ ಅವರು. ಇತ್ತೀಚಿನ ದಿನಮಾನಗಳಲ್ಲಿ ಯುವಕರ ಚಟುವಟಿಕೆಗಳನ್ನು ನೋಡಿದ್ರೆ ನಿಜಕ್ಕೂ ದಂಗಾಗುವ ಸರದಿ ನಮ್ಮೆಲ್ಲರದು ಆಗ್ತದೆ. ಬಹುಶಃ ನನ್ನ ಮಾತುಗಳು ಬಹುತೇಕರಿಗೆ ಇಷ್ಟ ಆಗೋದಿಲ್ಲ. ಏಕೆಂದರೆ ಇವು ಅಧರಕ್ಕೆ ಕಹಿ ಉದರಕ್ಕೆ ಸಿಹಿ ಎನ್ನುವಂತಿವೆ. ಈ ಪ್ರಜ್ಞೆ ನನಗೂ ಕೂಡ ಇದೆ. ಆದರೆ ಯುವಕರ ಬಗ್ಗಿನ ಕಾಳಜಿ ಇದೆಯಲ್ಲ, ಈ ಕಾಳಜಿ ಅವರು ಬೈದರೂ ಚಿಂತೆ ಇಲ್ಲ, ನನ್ನನ್ನು ಟೀಕೆ ಮಾಡಿದ್ರೂ ಚಿಂತೆ ಇಲ್ಲ, ಸತ್ಯವನ್ನು ಅವರಿಗೆ ಹೇಳಲೇಬೇಕು ಅನ್ನುವ ಅದಮ್ಯ ಆಸೆಯಿಂದ ಮಾತ್ರ ಈ ಮಾತುಗಳನ್ನು ನಾನು ಅವರ ಜೊತೆ ಹಂಚಿಕೊಳ್ಳಲು ಬಯಸಿದ್ದೇನೆ. ಹಿಂದೊಮ್ಮೆ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪನವರು, ಅವರು ಕನ್ನಡದ ನಡೆದಾಡುವ ವಿಶ್ವಕೋಶ ಅಂತ ಅವ್ರನ್ನ ಕರೆಯಲಾಗ್ತಿತ್ತು. ಈ ಕರ್ನಾಟಕದ ಎಷ್ಟು ಮಂದಿ ಸಂಪಾದಕರಿದ್ದಾರಲ್ಲ, ಬರಹಗಾರರಿದ್ದಾರಲ್ಲ, ಸಂಪಾದಕರುಗಳ ಸಂಪಾದಕ ಅಂತೂ ಕೂಡ ಅವ್ರನ್ನ ಕರೆಯಲಾಗ್ತಿತ್ತು. ಅವರು ಈ ಕ್ರಿಕೆಟ್ ಬಗ್ಗೆ ಒಂದು ಮಾತನ್ನು ಹೇಳಿದರು. 12 ಜನ ಆಡ್ತಕ್ಕಂಥ ಈ ಆಟವನ್ನ ಇಡೀ ರಾಜ್ಯ ರಾಷ್ಟ್ರದ ಜನಗಳೆಲ್ಲ ಕುಂತು ನೋಡ್ತಕ್ಕಂಥ ಒಂದು ತಲೆಹರಟೆಗಳ ಅಥವಾ ಟೈಮ್ ಪಾಸ್ ಮಾಡುವ ಜನಗಳ ಒಂದು ಸಮೂಹ ಸೃಷ್ಟಿ ಮಾಡ್ತಾ ಇದೆ ಅಂತ ಹೇಳ್ತಾ ಇದ್ರು. ಈ ಮಾತು ನಿನ್ನೆಯ RCB ಒಂದು ತಂಡ ಕ್ರಿಕೆಟ್ ಮ್ಯಾಚ್ ಗೆದ್ದಾಗ ಆಗಿರ್ತಕ್ಕಂಥ ಅಲ್ಲೋಲ ಕಲ್ಲೋಲಗಳನ್ನು ನೋಡಿದ್ರೆ, ಗಮನಿಸಿದ್ರೆ ಯಾರಿಗಾದರೂ ಈ ಮಾತು ಸತ್ಯ ಅನಿಸ್ತದೆ. ಮನುಷ್ಯನಿಗೆ ಕ್ರೀಡೆ ಬೇಕು, ಎಲ್ಲ ರೀತಿಯ ಹವ್ಯಾಸಗಳಿರಬೇಕು. ಆ ಹವ್ಯಾಸಗಳು, ಆ ಕ್ರೀಡೆ ಮನಸ್ಸಿಗೆ ಮುದ ನೀಡಬೇಕು, ಮನರಂಜನೆ ನೀಡಬೇಕು, ಚೈತನ್ಯವನ್ನು ತುಂಬಬೇಕು. ಆದರೆ ಎಂದಿಗೂ ನೋವನ್ನು ಮತ್ತು ಯಾವುದೇ ರೀತಿಯ ಅಹಿತಕರ ಘಟನೆಗೆ ಆ ಕ್ರೀಡೆ ಮಾರ್ಗ ಆಗಬಾರ್ದು. ಈ ಸತ್ಯ ನಮ್ಮೆಲ್ಲರಿಗೂ ಗೊತ್ತಿರಬೇಕು. ಇವತ್ತಿನ ಯುವಕರ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಬಹುಶಃ ಇವರು ಇವತ್ತಿನ ಬಹುತೇಕ ಜನ ಯುವಕರು ಪುಸ್ತಕಗಳ ಓದಾಳಿ ಅಲ್ಲ, ಸರಿಯಾದ ಇತಿಹಾಸವನ್ನು ಗ್ರಹಿಸಿದವರು ಅಲ್ಲ ಅವರು. ಸ್ವಾತಂತ್ರ್ಯ ಚಳವಳಿ, ಸ್ವಾತಂತ್ರ್ಯ ಪೂರ್ವದ ಭಾರತೀಯರ ಜನಜೀವನ, ಆಮೇಲೆ ಈ ದೇಶದಲ್ಲಿಯೇ ಮೌಢ್ಯ, ಅನಕ್ಷರತೆ, ಅಜ್ಞಾನ, ಅಂಧಕಾರ ಅವುಗಳ ವಿರುದ್ಧ ಹೋರಾಟ ಮಾಡಿದಂತಹ, ತಮ್ಮ ಬದುಕನ್ನೇ ಅದಕ್ಕಾಗಿ ಮುಡಿಪಾಗಿಟ್ಟಂತಹ ಜನಗಳ ಬಗ್ಗೆ ಅವರಿಗೆ ಅರಿವಿಲ್ಲ. ಅವರಿಗೆ ಕಣ್ಣು ತೆರೆದಾಗ ಸಹಜವಾಗಿ ಇವತ್ತಿನ 13ರಿಂದ 30 ವರ್ಷದ ಯುವಕರು ಈ ಮೊಬೈಲ್ ಗೀಳಿಗೆ ಬಲಿಯಾಗಿದ್ದಾರೆ. ಈ ಜೊತೆಗೆ ಮೊಬೈಲ್ ಯೂನಿವರ್ಸಿಟಿಯಲ್ಲಿ ಉತ್ತೀರ್ಣರಾಗ್ತಿದ್ದಾರೆ.
ಇವರಿಗೆ ಸಿನಿಕತನ ಇದೆ. ಯಾವುದು ಸತ್ಯ ಯಾವುದು ಅಸತ್ಯ ಅಂತಕ್ಕಂಥ ಪರಾಂಬರಿಸುವಂಥ, ಚಿಂತನೆ ಮಾಡತಕ್ಕಂಥ, ವಿಮರ್ಶೆಗೆ ಒಳಪಡಿಸುವಂಥ ಮನಸ್ಸು ಇಲ್ಲವಾಗಿದೆ. ಏನು ಅವರಿಗೆ ಕಣ್ಣಿಗೆ ಕಾಣ್ತದೋ ಅದು ಸತ್ಯ, ಸತ್ಯದ ಆಚೆಗೂ ಸತ್ಯ ಇದೆ ಅಂತಕ್ಕಂಥ ಅರ್ಥ ಅವರಿಗೆ ಆಗ್ತಾ ಇಲ್ಲ. ಹಾಗಾಗಿ ಅವರಿಗೆ ಅನೇಕ ಸಂಗತಿಗಳು, ಅನೇಕ ಘಟನೆಗಳು ಒಂಥರ ಉದ್ದೀಪನಗೊಳಿಸ್ತವೆ, ಉದ್ರೇಕಗೊಳಿಸ್ತಾ ಇವೆ. ಬಹುತೇಕ ಈ ಮಾಧ್ಯಮಗಳಿವೆಯಲ್ಲ, ಮಾಧ್ಯಮಗಳು ತಮ್ಮ TRPಗೋಸ್ಕರ ಏನನ್ನು ಬೇಕಾದರೂ, ಯಾವ ಸರಕನ್ನು ಬೇಕಾದರೂ ಅವರು ಪ್ರಚಾರ ಮಾಡಬಲ್ಲರು. ಅದರ ಸಮಾಜಕ್ಕೆ ಎಷ್ಟು ಕೆಟ್ಟ ಪರಿಣಾಮ ಬೀರುತ್ತದೋ, ಈ ಪರಿಣಾಮದ ಮುಂದಿನ ದಿನಗಳು ಏನೋ ಅವುಗಳ ಬಗ್ಗೆ ಅವರು ಆಲೋಚನೆ ಮಾಡೋದಿಲ್ಲ. ಈ ಸದ್ಯ ಟ್ರೆಂಡ್ ಏನಿದೆ, ಜನ ಯಾವ ಕಡೆ ನೋಡ್ತಾ ಇದ್ದಾರೆ, ಅವರ ಮನಸ್ಸನ್ನ ಕ್ಯಾಚ್ ಮಾಡಿಕೊಂಡು ಅವರ ಮನಸ್ಸನ್ನ ಗ್ರಹಿಸಿ ಆ ಮನಸ್ಸಿಗೆ ತಕ್ಕಂಥ ತುಡಿತಗಳಿರ್ತವಲ್ಲ, ಆ ತುಡಿತಗಳೆಡೆಗೆ ಅವರ ಓಟ ಇದೆ. ಯಾರಿಗೂ ಸಾಮಾಜಿಕ, ಧಾರ್ಮಿಕ, ಐತಿಹಾಸಿಕ ಕಾಳಜಿಗಳು ತುಂಬ ಅಪರೂಪ, ಇಲ್ಲ ಅಂತ ನಾನು ಹೇಳೋದಿಲ್ಲ, ಆದರೆ ಅವರ ಸಂಖ್ಯೆ ತುಂಬ ಕ್ಷೀಣ. ಹೀಗಾಗಿ ಯುವ ಜನತೆ ದಾಂಗುಡಿ ಇಟ್ಟು ಹೋಗ್ತಾನೆ ಇದ್ದಾರೆ ಒಂದೇ ಸಮ. ಎಲ್ಲಿಗೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ದೊಡ್ಡ ದೊಡ್ಡ ಹೀರೋಗಳು, ಹೆಸರಾಂತ ನಿರ್ದೇಶಕರುಗಳು, ಹೆಸರಾಂತ ಕ್ರೀಡಾಪಟುಗಳು ಅವರು ಹಾಕುವಂಥ ಬಟ್ಟೆಗಳಾಗಿರ್ಬೋದು, ಅಥವಾ ಗುಟ್ಗಳಾಗಿರ್ಬೋದು, ಪಾನೀಯಗಳಾಗಿರ್ಬೋದು, ಉಡುಗೆ ತೊಡುಗೆಗಳಾಗಿರ್ಬೋದು, ಅಥವಾ ಅವರು ಓಡಾಡ್ತಕ್ಕಂಥ ಕಾರುಗಳೇ ಆಗಿರ್ಬೋದು, ಐಷಾರಾಮಿ ಬಂಗ್ಲೆ ಆಗಿರ್ಬೋದು, ಅವೆಲ್ಲವನ್ನು ನೋಡಿ ಪ್ರೋಗೊಳ್ತಾ ಇದ್ದಾರೆ, ಉತ್ತೇಜನಗೊಳ್ತಾ ಇದ್ದಾರೆ ಅವನ್ನು ನೋಡಿ. ಮೊನ್ನೆ ನೋಡಿದೆ ಒಂದು ಪತ್ರಿಕೆಯಲ್ಲಿ, ಒಬ್ಬನಿಗೆ BMW car ಕೊಡ್ಲಿಲ್ಲ ಅನ್ನೋ ಕಾರಣಕ್ಕಾಗಿ, ಅವರ ತಂದೆ ಅದನ್ನು ಕೊಡಿಸಿಲ್ಲ ಅನ್ನೋ ಕಾರಣಕ್ಕಾಗಿ, ಅವರು ಸ್ಥಿತಿವಂತರಲ್ಲ, ಪಾಪ ಮಧ್ಯಮ ವರ್ಗದ ಜನ, BMW car ತಗೊಂಡು ಮೇಂಟೈನ್ ಮಾಡಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಆದ್ರೂ ಅವನು ಹಠ ಹಿಡ್ದ, ತಂದೆಗೆ ಅದನ್ನು ಕೊಡಿಸುವ ತಾಕತ್ತಿಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳೋ ಮನಸ್ಸು ಕೂಡ ಆ ಯುವಕನಿಗಿಲ್ಲ, ಆತ್ಮಹತ್ಯೆ ಮಾಡಿಕೊಂಡಂತೆ. ಇದೆಂತ ದುರಂತ. BMW car ಬೇಕಂತ ಹಠ ಹಿಡಿತಾರಲ್ಲ, ಅದ್ರ ಬದಲೇ ನನಗಿಂಥ ಪುಸ್ತಕ ಬೇಕು ಅಂತ ಹಠ ಹಿಡಿದಂಥ ಯುವಕರು ಎಲ್ಲಾರದು ಇದ್ದಾರ? ಅವರ ಸಂಖ್ಯೆ ತುಂಬ ಕಡಿಮೆ ಇದೆ. ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣ ಆಗಿರ್ಬೋದು, ನಮ್ಮ ವಿಧಾನಸೌಧದ ಮುಂದುಗಡೆ ಭಾಗ ಆಗಿರ್ಬೋದು, ಎಷ್ಟು ಜನಜಂಗುಳಿ, ಯಾಕಿಷ್ಟು ದೌಡಾಯಿಸ್ತು? ಯುವಕರ ಆ ಮನಸ್ಸಿಗೆ ಉದ್ರೇಕವನ್ನು ನೀಡಿದ ಘಟನೆಗಳು ಯಾವುವು? ಇವುಗಳ ಬಗ್ಗೆ ಸಮಾಜ ತಜ್ಞರು ತುಂಬ ಆಳವಾಗಿ ಅಧ್ಯಯನ ಮಾಡಬೇಕಾಗಿದೆ. ಈ ಯುವಜನತೆ ಒಂದು ಪ್ರವಾಹ ಇದ್ದಂಗೆ, ಈ ಪ್ರವಾಹವನ್ನ ನೀವು ಹಿಡಿದಿಡದೆ ಹೋದರೆ, ನಿಲ್ಲಿಸದೆ ಹೋದರೆ ಮುಂದೊಂದು ದಿನ ನೀವು ಈ ಪ್ರವಾಹದಲ್ಲಿ ಕೊಚ್ಚಿ ಹೋಗ್ತೀರಿ. ಈ ಪ್ರಜ್ಞೆ ರಾಜಕಾರಣಿಗಳಿಗೆ ಇರಬೇಕಾದ ತುಂಬ ಅಗತ್ಯ ಇದೆ. ಸಮಾಜ ಚಿಂತಕರಿಗೂ ಅದು ಬೇಕಾಗಿದೆ. ಆದರೆ ಸಮಾಜ ಚಿಂತಕರ, ಧಾರ್ಮಿಕ ನಾಯಕರ ಮಾತುಗಳನ್ನು ಕೇಳುವವರು ಯಾರು ಅನ್ನುವ ಪ್ರಶ್ನೆ ಇವತ್ತು ಎದ್ದಿದೆ. ರಾಜಕಾರಣಿಗಳು ತಮ್ಮ ಚೀಲವನ್ನು ಹೇಗೆ ತುಂಬಬೇಕಂತ ಅವರು ಆಲೋಚನೆ ಮಾಡ್ತಿದ್ದಾರೆ. ಧಾರ್ಮಿಕರು ಕೂಡ ಅಷ್ಟೇ, ಧರ್ಮದ ಲಾಂಛನಗಳನ್ನು ತೊಟ್ಟು ಹೇಗೆ ನಾವು ಇಲ್ಲಿ ವಿಜೃಂಭಿಸಬೇಕು, ಹೇಗೆ ನಾವು ಹಣವನ್ನು ಸಂಪಾದಿಸಬೇಕು, ಹೇಗೆ ನಾವು ಈ ಲೋಕದಲ್ಲಿ ಪ್ರಸಿದ್ಧಿಗೊಳ್ಳಬೇಕನ್ನೋ ಹುಚ್ಚು ಅವರಿಗಿದೆ. ಬರಹಗಾರರು, ಲೇಖಕರು ಅಂತೂ ಆ ಮೊದಲೇ ವಚನದಲ್ಲಿ ಹೇಳಿದಂತೆ ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ದರಿ ಹತ್ತಿ ಉರಿದಡೆ ನಿಲ್ಲಬಹುದೇ ಅನ್ನುವ ಸ್ಥಿತಿಗೆ ಬರಹಗಾರರು ಬಂದು ತಲುಪಿದ್ದಾರೆ. ಬರಹಗಾರರ ಬರಹಗಳಿಗೆ ಇವತ್ತು ಯಾವ ರೀತಿಯ ಮಾನ್ಯತೆಯೂ ಇಲ್ಲ. ಪತ್ರಕರ್ತರಂತೂ ತೋಪೆದ್ದು ಹೋಗಿದ್ದಾರೆ. ಇನ್ನೊಂದು ಸಂದರ್ಭ ಇತ್ತು, 83, 84, 85, 90ರ ತನಕ ಪತ್ರಿಕೆಯಲ್ಲಿ ಏನಾದರೂ ಬಂದರೆ ಜನ ಭಯದಿಂದ ನಡುಗ್ತಿದ್ರು. ಪತ್ರಿಕೆ ಬರಿಬೇಕಾದ್ರೆ ಯಾವ ಫೋಟೋಗಳು ಹುಡ್ಕಂತ ಹೋದ್ರೆ ಬರೀ ಫೋಟೋಗಳನ್ನು ಕೇಳಿದ್ರೆ ಅಲ್ಲಲ್ಲಿ ತಡಕಾಡಿಬಿಟ್ರೆ ಬೆವರು ಬರ್ತಕ್ಕಂಥ ರಾಜಕಾರಣಿಗಳಿದ್ರು. ಇವತ್ತು ರಾಜಕೀಯ ಹಾಗಲ್ಲ. ಭ್ರಷ್ಟ, ಅತಿ ಭ್ರಷ್ಟ ಅಂತೆಲ್ಲ ರಾಜಕಾರಣದಲ್ಲಿ ಇದ್ರೂ ಕೂಡ ಆತನ ಫೋಟೋ ಬೇಕಾದ್ರೆ ಯಾವ್ದು ಬೇಕಪ್ಪ, ಕಲರ್ ಫೋಟೋ ಬೇಕಾ ನಿನಗ, ತಗೋ ಹಾಕ್ ಅಂತಕ್ಕಂಥ ಧಾಡಸಿತನ ಬಂದಿದೆ. ಭ್ರಷ್ಟಾಚಾರ ಸಾಮಾನ್ಯವಾಗಿದೆ. ಲೋಕಾಯುಕ್ತರು ಹಿಡಿತಕ್ಕಂಥ ಕೇಸುಗಳು, ಅಧಿಕಾರಿಗಳ ಮೇಲೆ ಆಗ್ತಕ್ಕಂಥ ದಾಳಿಗಳು ಮುಂದೇನಾಗ್ತವೆ ಅಂತ ಅನ್ನೋದನ್ನ ನಾವು ನೀವೆಲ್ಲ ಬಲ್ಲಂತ ಸಂಗತಿ. ಭ್ರಷ್ಟ ಅಧಿಕಾರಿಗಳು, ದುಷ್ಟ ರಾಜಕಾರಣಿಗಳು, ಇವೆಲ್ಲವನ್ನ ಬೆತ್ತ ಬಯಲು ಮಾಡ್ತಕ್ಕಂಥ ಪತ್ರಕರ್ತರು ತುಂಬಾ ನಿರ್ವೀರ್ಯರಾಗಿದ್ದಾರೆ. ಇಂಥ ನಿರ್ವೀರ್ಯ ಸಮಾಜದಲ್ಲಿ ಉದ್ರೇಕಕಾರಿಯಾದಂಥ ಯುವಕರು ಹುಟ್ಟುತ್ತಾರೆ, ಅದರಲ್ಲಿ ಅನುಮಾನಗಳೇ ಇಲ್ಲ. ಅವರಿಗೆ ಭ್ರಮೆಯ ಲೋಕ ಬೇಕು, ವಾಸ್ತವ ಲೋಕ ಯುವಕರಿಗೆ ಬೇಕಾಗಿಲ್ಲ. ಭ್ರಮೆಯ ಲೋಕಗಳಲ್ಲಿ ಹುಟ್ಟಿದಂಥ ವ್ಯಕ್ತಿ ಕೊನೆಗೆ ಭ್ರಮನಿರಸನಾಗಿ ಸಾಯಬೇಕಾಗ್ತದೆ. 11 ಜನ ತಾವು ಮೆಚ್ಚಿದಂಥ ವ್ಯಕ್ತಿಯನ್ನು ನೋಡಲಿಕ್ಕೆ ಸಾವಿಗೆ ಒಡ್ಡಿಕೊಳ್ತಾರೆ ಅಂದ್ರೆ ಎಂಥ ದುರಂತ ಇದು. ಅವ್ರು ಎಷ್ಟು ಯಾಮಾರಿದ್ದಾರೆ, ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ. ಕ್ರೀಡೆ ಬಗ್ಗೆ ಪ್ರೇಮ ಇರಲಿ, ಕ್ರೀಡಾ ಪಟುವಿನ ಬಗ್ಗೆನೂ ಪ್ರೇಮ ಇರಲಿ, ಪ್ರೀತಿ ಇರಲಿ, ವಿಶ್ವಾಸ ಇರಲಿ, ಗೌರವಗಳಿರಲಿ. ಆದರೆ ಅತಿರೇಕಕ್ಕೆ ಹೋಗಬಾರ್ದಲ್ಲ, ಅದು ಪರಾಕಾಷ್ಠೆಗೆ ಏರಬಾರ್ದಲ್ಲ. ಯಾವುದು ಅತಿಯಾದಾಗ ಅಮೃತ ಕೂಡ ವಿಷ ಆಗ್ತಂತೆ. ಬಹುಶಃ ಇವತ್ತಿನ ಕ್ರಿಕೆಟಿನ ಹುಚ್ಚು ವಿಷವಾಗಿ ಮಕ್ಕಳನ್ನು ಕಾಡ್ತಾ ಇದೆ. ಚಿಕ್ಕ ಮಕ್ಕಳನ್ನು ಅನೇಕ ಸಲ ನೋಡಿದೆ ನಾನು. ಈ RCB ತಂಡದ ನಾಯಕನ ಬಗ್ಗೆ ಎಂಥ ವಿಪರೀತ ವ್ಯಾಮೋಹಿಗಳಂದ್ರೆ, ಆತ ಯಾವ ಯಾವ ರೀತಿ ಮ್ಯಾನೇಜಮ್ ಮಾಡ್ತಾನೆ ಆ ರೀತಿ ಮ್ಯಾನೇಜಮ್ ಮಾಡ್ಲಿಕ್ಕೆ ಬಯಸ್ತಾರೆ. ಹುಚ್ಚುಚ್ಚಾಗಿ ವರ್ತನೆ ಮಾಡ್ತಾರೆ. ಮನೆಯ ದಿಂಬು, ತಲೆದಿಂಬು, ಗಾದಿ, ತಂದೆ ತಾಯಿ ಯಾರು ಕಣ್ಣಿಗೆ ಕಾಣೋದಿಲ್ಲ, ಎಲ್ಲಿ ಕಂಡು ಕಂಡಲ್ಲಿ ಅಪ್ಪಳಿಸುವಂತಹ ಮನೋಭಾವ ಅವರಿಗೆ ಬಂದ್ಬಿಟ್ಟಿದೆ. ಗೆದ್ದಾಗಂತೂ ಬಹುಶಃ ಮನೆಯ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿ ಆಗ್ತವೆ. ಏನಿದೆಲ್ಲ, ಎಂಥ ವಿಕೃತ ಮನಸ್ಥಿತಿಗೆ ನಾವು ನಮ್ಮ ಯುವಕರನ್ನ ದೋಡ್ತಾ ಇದ್ದೀವಲ್ಲ. ಸಾಮಾಜಿಕ ಕಾಳಜಿಯನ್ನ ತುಂಬಬೇಕಾದಂತಹ ಪಾಲಕರು ಅದನ್ನು ಕಂಡು, ಏ ನನ್ನ ಮಗನಿಗೆ ಕ್ರಿಕೆಟ್ ಇದೆ ಅಂತ ಪೂಶಿ ಹಿಡಿತೀವಲ್ಲ, ನಾವು ಏನನ್ನ ಸೃಷ್ಟಿ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ? ಇದ್ರ ಬಗ್ಗೆ ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕು. ಆತ್ಮಾವಲೋಕನ ಮಾತ್ರ ನಮಗೆ ಸರಿಯಾದ ಮಾರ್ಗದರ್ಶನವನ್ನು ನೀಡಬಲ್ಲದು. ಆತ್ಮಾವಲೋಕನ ಮಾಡದ ಹೊರತು ನಮ್ಮ ಮಕ್ಕಳಿಗೆ ಸರಿಯಾದ ದಾರಿಯನ್ನು ತೋರಿಸಲಿಕ್ಕೆ ಸಾಧ್ಯ ಇಲ್ಲ. ಸಮಾಜ ಕೆಟ್ಟು ಹೋಗಿದೆ ಸರಿ, ಮನೆಯಲ್ಲಿ ತಾಸೆರಡು ತಾಸು ಮಕ್ಕಳಿರ್ಬೋದು, ರಾತ್ರಿ ಮಲಗಿದಾಗ ಮಕ್ಕಳಿರ್ಬೋದು, ಅದರ ಸದಾ ಅವರ ಕೈಯಲ್ಲಿರೋದು ಮೊಬೈಲ್ ಮತ್ತು ಕಣ್ಣಿಗೆ ಕಾಣುವ ದೃಶ್ಯ ಮಾಧ್ಯಮಗಳು. ದೃಶ್ಯ ಮಾಧ್ಯಮಗಳು ಮತ್ತು ಈ ಮೀಡಿಯಾಗಳು, ಸಾಮಾಜಿಕ ಜಾಲತಾಣಗಳು ಅವರ ಮನಸ್ಸನ್ನು ವಿಕೃತಗೊಳಿಸ್ತಾ ಇವೆ. ಇವನ್ನು ಕಂಟ್ರೋಲ್ ಮಾಡ್ತಕ್ಕಂಥ ಶಕ್ತಿ ನಮಗೆ ಯಾರಿಗೂ ಇಲ್ಲವಾಗಿದೆ. ನನ್ನ ಮಗ ಮೊಬೈಲಲ್ಲಿ ಏನು ನೋಡ್ತಾ ಇದ್ದಾನೆ, ಆತ ಇತಿಹಾಸದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾನೆ, ಆತ ಓದಾಳೆಗಿದ್ದನೋ ಇಲ್ವೋ, ಅದರ ಬಗ್ಗೆ ನಮ್ಗೆ ಗಮನ ಇಲ್ಲ. ಆತನ ಡ್ರೆಸ್ ಬಗ್ಗೆ ನಮಗೆ ಹೆಮ್ಮೆ ಇದೆ, ಆತ ತಿರುಗಾಡುವ ಸ್ಟೈಲ್ ಬಗ್ಗೆ ನಮಗೆ ಹೆಮ್ಮೆ ಇದೆ, ಆತ ಮೆಚ್ಚುವಂಥ ಹೀರೋ ಹೀರೋಯಿನ್ಗಳ ಬಗ್ಗೆ ನಮಗೆ ಗೌರವ ಇದೆ. ಆದರೆ ಆತ ನೆತ್ತಿಗೆ ಯಾವ ಬುತ್ತಿಯನ್ನು ಉಣಿಸುತ್ತಿದ್ದಾನೆ ಅಂತ ಅನ್ನೋದ್ರ ಬಗ್ಗೆ ನಮಗೆ ಪ್ರಜ್ಞೆ ಇಲ್ಲ. ಬಹುಶಃ ನಾವು ಕೂಡ ಆ ಯುವಕರ ಜೊತೆ ಕಳೆತು ಹೋಗ್ತಾ ಇದ್ದೇವೆ. ಇಲ್ಲ, ಇಲ್ಲದೆ ಹೋದರೆ, ನಾವು ಅಪ್ಡೇಟ್ ಆಗದೆ ಹೋದರೆ ನಮ್ಮನ್ನು ಡಿನೈ ಮಾಡ್ಬೋದು, ತಳ್ಳಿ ಹಾಕಬಹುದು ಆ ಯುವಕರು ಅಂತ ಮನೋಭಾವದಿಂದ ಅವರು ಕುಣಿದಂತೆ ಕುಣಿಯುತ್ತಾ, ಆಡಿದಂತೆ ಆಡಿಸ್ತಾ ಹೊರಟಿದ್ದೇವೆ. ಒಂದೇ ಒಂದು ಸಲ ಪಂದ್ಯ ಗೆದ್ದು ಬಿಟ್ರೆ ಮುಗಿತಾ? ಅವರು ಕೋಟ್ಯಂತರ ರೂಪಾಯಿ ಗಳಿಸ್ತಾ ಇದ್ದಾರೆ, ಅವ್ರಿಗೆ ಎಲ್ಲ ರೀತಿಯ ಮಾನ್ಯತೆಗಳು ಸಿಗ್ತಾ ಇದ್ದಾವೆ, ಅವರು ಐಷಾರಾಮಿ ಜೀವನದಿಂದ ಇದ್ದಾರೆ. ನೀವು ಅವರ ಅಭಿಮಾನಿಗಳಾಗಿ ಕಳ್ಕೊಂಡಿದ್ದೆ ಹೆಚ್ಚಿಗೆ, ಪಡೆದದ್ದೇನು? ಏನು ನೀವು ಉತ್ತೇಜನಗೊಂಡು ಏನಾದರೂ ನೀವು ಸಾಹಸಕ್ಕೆ ಕೈಯಾಗಿದ್ದೀರಾ? ವಿರಾಟ್ ಕೊಹ್ಲಿ ಅಂಥ ಸ್ಥಿತಿಯಲ್ಲಿದ್ದ ಸರಿ, ಈ ಎತ್ತರಕ್ಕೆ ಬಂದಿದ್ದಾನೆ ಸರಿ, ಆದರೆ ಅದು ನಿಮಗೆ ಜೀವನಕ್ಕೆ ಪ್ರೇರಣೆಯಾಗಿದೆ ಎಂದಾದರೂ? ಇಲ್ಲ. ಆತ ಗೆದ್ದ ಮೇಲೆಲ್ಲ ಎಲ್ಲ ನಾಟಕೀಯ ಅಂಶಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಆದರೆ ಆತ ಸೋತಿದ್ದಾಗ, ಏನೂ ಇಲ್ಲದೆ ಇದ್ದಾಗ ಆ ಮನುಷ್ಯ ಹೇಗೆ ಮೇಲ್ಗಡೆ ಬಂದ ಅಂತ ಅನ್ನೋದ್ರ ಬಗ್ಗೆ ನಿಮಗೆ ಯಾರಿಗೂ ಗಮನನಿಲ್ಲ. ಸಾಧನೆಗಳ ಬಗ್ಗೆ ಗಮನ ಇಲ್ಲ, ಮಾರ್ಗದ ಬಗ್ಗೆ ನಮಗೆ ಗಮನ ಇಲ್ಲ. ನಮಗೆ ಗಮನ ಇರುವುದು ಗೆದ್ದ ಮೇಲಿನ ಸ್ಥಿತಿ ಬಗ್ಗೆ ಮಾತ್ರ. ಯಾವ ಮನುಷ್ಯ ಸೋಲ್ತಾನೆ, ಆ ಮನುಷ್ಯ ಗೆಲ್ತಾನೆ. ಈ ಅರಿವು ಇವತ್ತಿನ ಯುವ ಜನಾಂಗಕ್ಕೆ ಇಲ್ಲವಾಗಿದೆ. ರಾಜಕಾರಣಿಗಳು ತೋಪೆದ್ದು ಹೋಗಿದ್ದಾರೆ, ಪತ್ರಕರ್ತರು ಕೈಚೆಲ್ಲಿ ಕೂತಿದ್ದಾರೆ, ಬರಹಗಾರರು ಮೂಲೆ ಗುಂಪಾಗಿದ್ದಾರೆ. ಸಮಾಜವನ್ನು ಕಾಪಾಡಬೇಕಾದಂಥ ಜನಗಳು ಮನಸ್ಥಿತಿ ಕಾಪಾಡುವ ಸ್ಥಿತಿಯಲ್ಲಿ ಇವತ್ತಿಲ್ಲ. ಬರಹಗಾರರು ಕೂಡ ಅವನಿಗೆ ಅವನದೇ ಆದ ಗೀಳುಗಳಿವೆ. ಪ್ರಶಸ್ತಿ, ಪದವಿ ಇತ್ಯಾದಿ ಇತ್ಯಾದಿಗಳಲ್ಲಿ ಓಲಾಡಿ ಹೋಗ್ಬೇಕಂತ ಒಂದು ಆಲೋಚನೆ ಇದೆ. ಒಟ್ಟಿನಲ್ಲಿ ಈ ಜೀವನ ಬಂದಿದ್ದೇವೆ, ಬದುಕಬೇಕು, ಹೇಗೋ ಹೇಗೋ ಬದುಕಬೇಕು, ಆದರ್ಶಗಳನ್ನು ತಲೆದಿಂಬಾಗಿ ಇಟ್ಕೊಳ್ಬೇಕು, ಪ್ರಶಸ್ತಿಗಳನ್ನು ಪಡಿಬೇಕು, ಈ ಜಾಗ ಖಾಲಿ ಮಾಡಬೇಕು. ಇಂಥ ವಾಂಛೆಗೆ ನಾವೆಲ್ಲ ಬಿದ್ದಿದ್ದೇವೆ. ಇದು ನಿಜಕ್ಕೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸಿದಂಥ, ಬುದ್ಧ ಬಯಸಿದಂಥ, ಬಸವಣ್ಣ, ಫುಲೆ, ಸಾವಿತ್ರಿಬಾಯಿ ಇತ್ಯಾದಿ ಜನಗಳು ಕಟ್ಟಿದಂಥ ಮನಸ್ಥಿತಿ ಇದಲ್ಲ. ಇವುಗಳಿಂದ ನಾವು ಆದಷ್ಟು ಬೇಗ ಹೊರಗೆ ಬರೋಣ. ಮಕ್ಕಳನ್ನ ಸಹಜ ವಾಸ್ತವಿಕ ನೆಲೆಯಲ್ಲಿ ಆಲೋಚಿಸುವಂತೆ ಮಾಡುವ ಕರ್ತವ್ಯ ನಮ್ಮೆಲ್ಲ ಪಾಲಕರಿಗಿದೆ. ಮಕ್ಕಳು ದಾರಿ ತಪ್ಪಿದರೆ ತಂದೆ ತಾಯಿಗಳು ಅವರಿಗೆ ತಿಳಿ ಹೇಳಬೇಕಾಗಿದೆ. ಕುಣಿಯುವುದು, ಕುಪ್ಪಳಿಸುವುದು, ಹರಿದ ಬಟ್ಟೆಗಳನ್ನು ಉಟ್ಟುಕೊಂಡು ಫ್ಯಾಷನ್ ಮಾಡುವುದು ಇದು ನಮ್ಮ ಸಂಸ್ಕೃತಿ ಆಗಲಾರದು. ನಮ್ಮ ಸಂಸ್ಕೃತಿ ಇವ ನಮ್ಮವ, ಇವ ನಮ್ಮವ ಅನ್ನುವ ಸಂಸ್ಕೃತಿ, ತಿರಸ್ಕರಿಸುವ ನಮ್ಮ ಸಂಸ್ಕೃತಿ ನಮ್ಮದಲ್ಲ, ಪ್ರೀತಿಸುವ ಸಂಸ್ಕೃತಿ ನಮ್ಮದಿದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಕ್ರಿಕೆಟ್ ಹುಚ್ಚಿನ ಹಿಂದೆ ಹೋಗ್ತಕ್ಕಂಥ ಮಕ್ಕಳನ್ನು ನಿಲ್ಲಿಸಬೇಕಾಗಿದೆ. ಇಲ್ಲದಿದ್ದರೆ ದುರಂತ ನಮ್ಮ ಕಣ್ಣ ಮುಂದೆ ಇದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.